ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ SAVI NENAPU mahesh YouTube channel. Friends, ಇವತ್ತು Bigg Boss season 11 episode number 97 ಮತ್ತು 98 ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ವಿಚಾರ ಮಾಡ್ಕೊಂತ ಹೋಗೋಣ. ವಾರದ ಕತೆ ಕಿಚ್ಚನ ಜೊತೆ. 97ನೇ ಎಪಿಸೋಡ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಹನುಮಂತ ಅವರ ಒಂದು ಫ್ಯಾಮಿಲಿ ಎಂಟ್ರಿ ಆಗುತ್ತೆ. ಈ ಮಗನನ್ನು ಭೇಟಿ ಆಗುತ್ತಾರೆ. ಅವರ ತಾಯಿ ಆಗಿರ್ತಕ್ಕಂಥವ್ರು ತನ್ನ ಮಗನನ್ನು ನೋಡಿ ತುಂಬಾ ಒಂದು ಫೀಲ್ ಆಗಿ ಅಳ್ತಾರೆ ಅಂತಲೇ ಹೇಳ್ಬೋದು. ಭವ್ಯ ಅವರು ಅವ್ರ ಹತ್ರ ಅವರ ಒಂದು ಪೇರೆಂಟ್ಸ್ ಹತ್ರ ಒಂದು ಡ್ರೆಸ್ನ ತಗೊಂಡ್ಕಸಿ ಹಾಕ್ಕೊಂಡು ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣ್ತಾ ಇದ್ರು ಅಂತ ಹೇಳ್ಬೋದು. ಭವ್ಯ ಅವರು ಅವರದೇ ಒಂದು ಸಂಪ್ರದಾಯದಲ್ಲಿ ಇರ್ತಕ್ಕಂಥ ಒಂದಿಷ್ಟು ಹಾಡುಗಳನ್ನು ಅಲ್ಲಿ ಬಿಗ್ಬಾಸ್ ಮನೆಯ ಸದಸ್ಯರ ನಡುವೆ ಹಾಡನ್ನು ಹೇಳ್ತಾ ಇರ್ತಾರೆ. ಯಾರು ಮದುವೆ ಆದರೂ ಮಾಡ್ಬೋದು ಸ್ವಾಮಿ, ಇವ್ರ ಮದುವೆ ಫೋಟೋಗ್ರಫಿ ತೆಗಿಯೋಕ್ಕಂತೂ ಆಗಂಗಿಲ್ಲ. ಫೋಟೋ ಗಿಟೋ ತೆಗಿಯೋಕೆ ಹೋದ್ನಪ್ಪ ಅಂತಂದರೆ ಹೆವಿ ಟಾರ್ಚರ್ ಆಗಿರ್ತಕ್ಕಂಥದ್ದು DJ ಹಾಕಿ ಸಾಂಗ್ ಕುಣಿಯೋದು ಕಾರ್ಯಕ್ರಮ ಇರ್ತೈತೆ. ಆ ಒಂದು ಕಾರ್ಯಕ್ರಮ ಮುಗಿದ ನಂತರ ಎಣ್ಣೆ ಪಾರ್ಟಿ, ಆ ಪಾರ್ಟಿ, ಈ ಪಾರ್ಟಿ ಎಲ್ಲ ಮುಗಿತೈತಿ. ಮುಗಿದ ನಂತರ DJ song ಹಚ್ಚಿ ಹಾಕಿ ಮನೆ ಮುಂದೆ ಹಾಕಿ ಊರಿಗೆಲ್ಲ ದರು ಹಿಡಿಯಂಗೆ ಕುಣಿತಾರೆ ಕುಣಿತಾರೆ ಕುಣಿತಾರೆ, ಸಿಕ್ಕಾಪಟ್ಟೆ ಕುಣಿತಾರೆ ಹೆಣ್ಮಕ್ಳು. ಸಾಮಾನ್ಯವಾಗಿ ಈ DJ song ಹಚ್ಚಿದಾಗ ಗಂಡ್ಮಕ್ಳು ಕುಣಿಯೋದು ವಾಡಿಕೆ ಉಂಟು. ಬಟ್ ಇಲ್ಲಿ ತದ್ವಿರುದ್ಧ ಇವರು ಒಂದು ಮದುವೆ ಸಮಾರಂಭಗಳಲ್ಲಿ ಬೆಳಕರೆವರೆಗೂ ಹಂಗೆ ಕುಣಿಯೋದೇ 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 ಕುಣಿಯೋದೇ. ಶಿವನೇ ಶಂಭುಲಿಂಗ, ಬೇಡಪ್ಪ ಟಾರ್ಚರು, ಎಲ್ಲಾದರೂ ಹೋಗಿ ದೂರ ಹೋಗಿ ಮಲ್ಕೋಣ ಸ್ವಲ್ಪ ಹೊತ್ತು ಅಂತ ನಾವು ಹೋಗಿ ಮಲ್ಕೊಳ್ತಾ ಇರ್ತೀವಿ. ಆ DJ song ಬಿಡಬೇಕಿಲ್ಲ ಮಲ್ಗೋಕೆ ನಮ್ಮನ್ನು. ಮದುವೆ ಎಂಡ್ ಆಗೋವರೆಗೂ ಕುಣಿಯೋದೇ ಕುಣಿಯೋದೇ ಕುಣಿಯೋದೇ. ಬಟ್ ಇದರಲ್ಲಿ ಗಂಡ್ಮಕ್ಳು ಎಂಟ್ರಿ ಇರೋದಿಲ್ಲ. ನಂತರ ಲಿಫ್ಟಿಗೆ ಹಚ್ಕೊಂಡು ಮುತ್ತು ಕೊಡುವ ಒಂದು ಕಾರ್ಯಕ್ರಮ ಆರಂಭ ಆಗುತ್ತೆ. ಬೋರ್ಡಿಗೆ ಮುತ್ತು ಕೊಡಬೇಕು ಅಂತೇಳಿ ಒಂದಿಷ್ಟು ಹನುಮಂತವು ಮತ್ತು ಚೈತ್ರ ಅವರು ಉತ್ತಮವಾಗಿರ್ತಕ್ಕಂಥ ಒಂದಿಷ್ಟು ಮುತ್ತುಗಳನ್ನು ಬೋರ್ಡಿಗೆ ಮುತ್ತನ್ನು ಕೊಟ್ಟು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಆಯ್ಕೆ ಆಗುತ್ತಾರೆ. ವಿಕ್ರಮ್ ಅವರು ಮದುವೆ ಆಗದೆ ಇರೋರು ಮದುವೆ ಆದವ್ರನ್ನೊಬ್ಬರನ್ನ ಸೋಲಿಸಿಬಿಟ್ರಪ್ಪ ಈ ಒಂದು ಮುತ್ತು ಕೊಡೋ ಕಾರ್ಯಕ್ರಮದಲ್ಲಿ ಅಂತೇಳಿ ಗೋಳಾಡ್ತಾರೆ ಚೈತ್ರ ಅವ್ರನ್ನ. ಮದುವೆ ಆದವರಿಗೆ ಮುತ್ತು ಕೊಡಬೇಕು ಅನ್ನೋದು ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ಮದುವೆ ಆಗದೆ ಇರೋರಿಗೆ ಬೋರ್ಡ್ ಆದ್ರೂ ಸಿಕ್ತಲ್ಲಪ್ಪ ಅಂತ ನಾನ್ ಸ್ಟಾಪ್ ಕಿಸ್ ಕೊಡ್ತಾ ಇದ್ದಾರೆ ಅಂತೇಳಿ ಒಂದಿಷ್ಟು ಗೇಲಿ ಮಾಡ್ತಾರೆ ಅಂತ ಹೇಳ್ಬೋದು ಹನುಮಂತ ಅವರಿಗೂ ಚೈತ್ರ ಅವರಿಗೂ. ಚೈತ್ರ ಅವರು ಒಂದಿಷ್ಟು ನಾಚಿಕೆ ಸ್ವಭಾವದಿಂದ ಈ ಒಂದು ಸನ್ನಿವೇಶನ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಗೇಮ್ ಆರಂಭ ಆಗುತ್ತೆ. ಇಲ್ಲಿ ಕ್ಯಾಪ್ಟನ್ ನನ್ನ ಒಂದು ಲೆಟರ್ಗಳನ್ನು ಏನಿರ್ತೈತೆ ಅವೆಲ್ಲಗಳ ಲೆಟರ್ಗಳನ್ನು ಕಣ್ಣು ಮುಚ್ಚಿಕೊಂಡು ಕಾಸಿ ಆ ಒಂದು ಬೋರ್ಡ್ ಒಳಗೆ ಅಂಟಿಸ್ಬೇಕಾಗತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಆಟ ಆಡಿದಾರೆ ಅಂತ ಹೇಳ್ಬೋದು. ಇದ್ರ ಮಧ್ಯೆ ರಜತ್ ಅವರು ಸೂಪರಾಗಿ ಆಟ ಆಡಿದಾರೆ ಅಂತ ಹೇಳ್ಬೋದು. ಫೈನಲಿ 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 ರಜತ್ ಅವರು ಕ್ಯಾಪ್ಟನ್ ಆದರು ಅಂತ ಹೇಳ್ಬೋದು. ಇವರು ಎಂಟ್ರಿ ಆದಾಗಲಿಂದ ಕ್ಯಾಪ್ಟನ್ಸಿ ಒಂದು ಓಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬಟ್ ಕ್ಯಾಪ್ಟನ್ ಆಗಿ ಆಯ್ಕೆ ಆಗುವಲ್ಲಿ ಸ್ವಲ್ಪ ಎಡವುತ್ತಾ ಇದ್ದರು ಅಂತ ಹೇಳ್ಬೋದು. ಸಪೋಸ್ ಇವರು ಒಂದು ಗೇಮಲ್ಲಿ ಒಂದು ಒಳ್ಳೆ ಸ್ಟ್ರಾಟಜಿಕ್ಕಾಗಿ ಚೈತ್ರ ಅವ್ರನ್ನ ಟಾರ್ಗೆಟ್ ಮಾಡ್ತಾನೆ, ಟಫ್ ಇರ್ತಕ್ಕಂಥ ಕಂಟೆಸ್ಟ್ಗಳನ್ನು ಟಾರ್ಗೆಟ್ ಮಾಡಿ ಆಡಿದ್ನಪ್ಪ ಅಂತಂದರೆ ಇಷ್ಟೊತ್ತಿಗೆ 2-3 ಸತಿ ಕ್ಯಾಪ್ಟನ್ ಆಗಿರ್ಬೋದಾಗಿತ್ತು ಇವರು. ಬಟ್ ಇವರಾಗಿ ಮಾಡಲಿಲ್ಲ. ಯಾವರ ಒಂದು ವೈಯಕ್ತಿಕ ಆಟಗಳಿಂದ ಈ ಒಂದು ಅವಕಾಶನ ಕಳ್ಕೊಂಡ್ರು ಅಂತ ಹೇಳ್ಬೋದು. ಬಟ್ ಇವತ್ತು ಕಳ್ಕೊಳ್ಳೋಕೆ ಇಷ್ಟಪಡಲಿಲ್ಲ. ತುಂಬಾ ಚೆನ್ನಾಗಿ ಆಟ ಆಡಿ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಎಲ್ಲರನ್ನೂ welcome ಮಾಡಿದ ನಂತರ ಇವರಿಗೆ ಒಂದಿಷ್ಟು ಕೆಲಸಗಳನ್ನು ಅನ್ವಯಿಸುತ್ತಾರೆ. ಹಾಗೆ ಮಾಡೋಣ, ಹೀಗೆ ಮಾಡೋಣ, ಸ್ವಲ್ಪ ಚೇಂಜಸ್ ಮಾಡೋಣ ಅಂತೇಳಿ ಗಂಡು ಮಕ್ಕಳೆಲ್ಲರೂ ಸೇರಿಕೊಂಡು ಅಡುಗೆ ವ್ಯವಸ್ಥೆ ಮಾಡಿರಿ ಅಂತೇಳಿ ನಿಯಮವನ್ನು ಅನ್ವಯಿಸ್ತಾರೆ. ಯಾವುದಾದ್ರೂ ಒಂದು ತಮ್ಮ ಒಂದು ವೈಯಕ್ತಿಕ ಯಾವುದಾದ್ರೂ ಒಂದು ಸ್ವೀಟ್ ಮೆಮೊರೀಸ್ನ ಎಲ್ಲರೊಟ್ಟಿಗೆ ಹಂಚ್ಕೊಳ್ಬೇಕು. ಪ್ರತಿದಿನ ಒಬ್ಬೊಬ್ಬರು ಒಂದೊಂದೊಂದು ಸ್ವೀಟ್ ಮೆಮೊರೀಸ್ನ ಹಂಚ್ಕೊಳ್ಳಿ ಅಂತೇಳಿ ಒಂದು ಹೊಸ ರೂಲ್ಸ್ನ ಜಾರಿಗೆ ತರ್ತಾರೆ. ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ರೂಲ್ಸ್ ಅಂತ ಹೇಳ್ಬೋದು. ಅವರವರ ಒಂದು ಭಾವನೆಗಳಿಗೆ ಸ್ಪಂದಿಸುವ ಹಾಗೆ ಒಂದು ರೂಲ್ಸ್ ಅಂತ ಹೇಳ್ಬೋದು ಇದು. ನೋಡೋಣ ಹೇಗೆ ಇದೊಂದು ಕಂಟಿನ್ಯೂ ಆಗುತ್ತೆ ಈ ಒಂದು ವೀಕು ಅನ್ನೋದನ್ನು ಕಾದು ನೋಡೋಣ. ಲೆಟರ್ ಕಟ್ ಕಳಿಸ್ತಾರೆ ಸುದೀಪ್ ಸರ್ ಅವರು. ರಜತ್ ಅವರಿಗೆ ನೀವು ನಾಯಕನ ಅಥವಾ ಖಳನಾಯಕನ ಅಂತ ಕೇಳಿರ್ತಾರೆ. ಚೈತ್ರ ಅವರಿಗೆ ಜನ ಕೈ ನೋಯುವಷ್ಟು ಚಪ್ಪಾಳಿ ಹೊಡೆಯೋದು ಯಾವಾಗ ನಿಮಗೆ, ನಿಮ್ಮನ್ನು ನೋಡಿ ಅಂತೇಳಿ ಒಂದು ಕಳಿಸಿರ್ತಾರೆ. ಅವರಿಗೆ ಬರೀ ಗೇಮ್ ಮಾಡಿ ಕಪ್ ಗೆಲ್ಲಕ್ಕಾಗುತ್ತಾ? ವಿಕ್ರಮರಿಗೆ ಜೊತೆ ಜೊತೆಯಾಗಿ ಆಡೋದು, ಜೊತೆಗಾಗಿ ಆಡೋದು ತಪ್ಪಲ್ಲ, ಅಂಧಕಾರದಲ್ಲಿ ನಮ್ಮ ನೆರಳು ನಮಗೆ ಜೊತೆ ಇರೋದಿಲ್ಲ. ಅವರಿಗೆ ಗೆಲ್ಲಬೇಕಂತಂದರೆ ಹಾಡಿಗೆ, ಕವನಕ್ಕೆ, ಮಾತಿಗೆ ಮಾತ್ರ ಮೈಂಡ್ ಗೇಮ್ ಓಪನ್ ಇದ್ದರೆ ಸಾಲದು ಅಂತೇಳಿ ಕಳಿಸಿರ್ತಾರೆ. ಮೋಕ್ಷಿತ್ ಅವರಿಗೆ 9 ಜನರಲ್ಲಿ ಒಬ್ಬರಾಗಿರೋದಕ್ಕೂ 9 ಜನಕ್ಕೂ ಒಬ್ಬರಾಗಿರೋದಕ್ಕೆ ವ್ಯತ್ಯಾಸ ಇದೆ ಅಂತೇಳಿ ಈ ಒಂದು ಟ್ಯಾಗ್ಲೈನ್ನ ಮೋಕ್ಷಿತ್ ಅವರಿಗೆ ಕಳಿಸಿರ್ತಾರೆ. ಮಂಜು ಅವರಿಗೆ ಮೈಂಡ್ your game ಅಂತೇಳಿ, ಧನರಾಜ್ ಅವರಿಗೆ ಡೀಪ್ ಆಗಿ ಯೋಚನೆ ಮಾಡಿ ಅಂತೇಳಿ ಕಳಿಸಿರ್ತಾರೆ. ಗೌತಮಿಗೆ ಪಾಸಿಟಿವಿಟಿ, ಸಿಂಪಲ್ಸಿಟಿ ಇವುಗಳಲ್ಲಿ ಡಿಫ್ರೆನ್ಸ್ ಮೀನಿಂಗು ಕಂಡುಕೊಳ್ಳಿ ಅಂತೇಳಿ ಕಳಿಸಿರ್ತಾರೆ. ಸರ್ ಕಡೆಯಿಂದ ಒಂದಿಷ್ಟು ಸಜೆಷನ್ಗಳನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಯಾವ ರೀತಿ ಗೇಮ್ ಮಾಡಿದರೆ ಹೇಗೆ ನೀವು ಮುಂದಕ್ಕೆ ಬರ್ಬೋದು ಅನ್ನೋ ವಿಚಾರ ಪರ್ಸ್ನಲ್ಲಾಗಿ ಅವರವರ ಒಂದು ವೈಯಕ್ತಿಕವಾಗಿ ಯೋಚನೆ ಮಾಡಿ ಅವರಿಗೆ ಒಂದು ಟ್ಯಾಗ್ಲೈನ್ನ ಕಳಿಸಿರ್ತಾರೆ ಸುದೀಪ್ ಸರ್ ಅವರು ಅಂತ ಹೇಳ್ಬೋದು. ನಂತರ ಸುದೀಪ್ ಸರ್ ಅವರು ಅಡುಗೆ ಮಾಡಿ ಒಬ್ಬೊಬ್ಬರಿಗೆ ವೆಜ್ ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು ಒಂದಿಷ್ಟು ಅಡುಗೆಗಳನ್ನು ಐಟಮ್ಸ್ಗಳನ್ನು ಮಾಡಿ ಎಲ್ಲರಿಗೂ ಕಳಿಸ್ಕೊಡ್ತಾರೆ. ಹಾಕ್ಕೊಂಡು ಶಿಸ್ತಾಗಿ ಜಡಿತಾರೆ ಗಡದ್ದಾಗಿ ಎಲ್ಲರೂ. ಭವ್ಯ ಅವರು ಹನುಮಂತನ ಗೋಳಾಡಿಸ್ತಾರೆ, ಹನುಮು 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 ಅಂತೇಳಿ ಭವ್ಯ ಅವರು ಹನುಮಂತ ಅವ್ರಿಗೆ ತುಂಬಾ ಕಿರಿಕಿರಿ ಆಗುತ್ತೆ ಅಂತ ಹೇಳ್ಬೋದು. ಇಷ್ಟು ದಿನ ಅಣ್ಣ ಅಣ್ಣ ಅಂತಿದ್ದರು, ಈಗ ಯಾಕೆ ಹನುಮು ಹನುಮು ಅಂತೇಳಿ ತುಂಬ ಗೋಳಾಡ್ತಿದ್ದಾರೆ. ತಗ ಜಗ್ಗಿ ನಿಂತು ಕೊಡ್ತನ ವಕಾಳ ತಗ ಮನೆಗೆ ಅಂತಂತಾನೆ. ಸೊ ಜಗ್ಗಿ ಕೊಡಿತ್ಯಾ ಜಗ್ಗಿ ಕೊಡಿತ್ಯಾ ಅಂತಂದಾಗ ಭವ್ಯ ಅವರು ಎಂಟ್ರಿ ಆಗ್ತಾರೆ, ಹೆದರ್ಕೊಂಡು ಬಾತ್ರೂಮ್ಗೆ ಹೋಗ್ಕಂತಾರೆ ಅಂತ ಹೇಳ್ಬೋದು. ಹನುಮು ಹನುಮು ಅಂತ ಹೇಳ್ಬೇಡಿ ಅಕ್ಕ, ಭವ್ಯ ಅಕ್ಕ ತಲೆ ಆಪಕತ್ ನನಗೆ ಅಂತೇಳಿ ಹೇಳ್ತಾನೆ. ಈ ಒಂದು ಮಾತಿಗೆ ಭವ್ಯ ಅವರು ತುಂಬಾ ಆಗ್ತಾರೆ ಅಂತ ಹೇಳ್ಬೋದು. ಒಂದು ಹುಡುಗಿ ಹುಡುಗನ ಹತ್ರ ಬಂದು ಕುಚು ಕುಚು ಪಿಚ್ಚು ಪಿಚ್ಚು ಅಂತಂದರೆ ಸುಮ್ಮನೆ ಇರೋಕ್ಕಾಗತ್ತಾ? ಹಾಂ, ತಲೆ ಆಫ್ ಆಗದೆ ಇನ್ನೇನಾಗುತ್ತೆ? ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಎಪಿಸೋಡ್ ವಿಚಾರಕ್ಕೆ ಬರೋದಾದರೆ, ಹುಡುಗರು ಹುಡುಗರಿಗೆ ಸೇರಿಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ಇವತ್ತು ಮಾಡೋ ಅಡುಗೆ ಹೆಂಗಿರ್ಬೇಕಂತಂದರೆ ಸೂಪರ್ ಆಗಿರ್ಬೇಕು, ಹಂಗಿರ್ಬೇಕು. ಇನ್ನೊಮ್ಮೆ ನಮ್ಮನ್ನು ಅಡುಗೆ ಮಾಡೋ ಅಂತ ಕೇಸಿ ಅವ್ರು ಕರೀಲೇಬಾರ್ದು ಹೆಣ್ಮಕ್ಳು, ಆ ನಮ್ಮನ್ನು ಆ ಲೆವೆಲಿಗೆ ಮಾಡೋಣ ಅಂತ ಕೇಸಿ ಪಣ ತೊಟ್ಟು ಅಡುಗೆ ಮಾಡ್ತಾ ಇದ್ದಾರೆ. ಧನರಾಜ್ ಅವರಿಗೆ ಚಪಾತಿ ಲಟ್ಟಿಸೋಣಕ್ಕೆ ಬರ್ತಾ ಇಲ್ಲ, ಬಾಪಾ ಬಾ ತಂದೆ ನಾನು ಮಾಡ್ಕೊಡ್ತೀನಿ ಅಂತ ಕೇಸಿ ಮಂಜು ಅವರು ತುಂಬ ರೇಗಿಸ್ತಾರೆ ಅಂದರೆ ನಾವು ಧನರಾಜ್ ಅವರಿಗೆ. ಚೈತ್ರ ಅವ್ರನ್ನ, ಹನುಮಂತ ಅವ್ರನ್ನ, ಆಮೇಲೆ ಗೌತಮಿ ಅವ್ರನ್ನ ಇಬ್ಬರನ್ನ ಮೂವರನ್ನ ಸೇರ್ಕೊಂಡು ಕಾಸಿ ಎಲ್ಲರನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ತಾರೆ ಅಂತ ಹೇಳ್ಬೋದು. ಕಿಚನ್ ಎಂಟ್ರಿ ಆದ ನಂತರ ಇಲ್ಲಿ ಪ್ರಸ್ತಾಪವಾಗಿರ್ತಕ್ಕಂಥ ಕೆಲವೊಂದಿಷ್ಟು ವಿಷಯಗಳು ಯಾವ್ಯಾವು ಅಂತಂದರೆ, ಹನುಮಂತ ಅವ್ರ ಮದುವೆ ವಿಚಾರವಾಗಿ ಪ್ರಸ್ತಾಪಿಸ್ತಾರೆ. ಏನು ಹೇಳಿದರು ನಿಮ್ಮ ತಾಯಿಯವರು ಅಂತೇಳಿ. ಧನರಾಜ್ ಅವರು ಒಂದಿಷ್ಟು ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಅಭಿಮಾನಿಗಳು ಹೀರೋಗಳಿಗೆ ಪತ್ರ ಬರೆಯೋದುಂಟು, ಬಟ್ ಹೀರೋ ನಮಗೆ ಹೀರೋಗಳಾಗಿ ನೀವೇ ಅಭಿಮಾನಿಗಳ ಪತ್ರ ಬರೆದದ್ದು ತುಂಬಾ ವಿಶೇಷ ಅನಿಸ್ತು ಅಂತ ಧನರಾಜ್ ಅವರು ಈ ಒಂದು ಟ್ಯಾಗ್ಲೈನ್ ಹೇಳ್ತಾರೆ. ಗ್ರಾಸರಿ ಟಾಸ್ಕ್ನಲ್ಲಿ ನಡೀತಕ್ಕಂಥ ಒಂದಿಷ್ಟು ವಿಚಾರಗಳು ಪ್ರಸ್ತಾಪ ಮಾಡ್ತಾರೆ ಎಲ್ಲರೂ ಸೇರಿಕೊಂಡು. ವಿಕ್ರಮ್ ಅವರು ಇಷ್ಟು ದಿನ ನಾವು ಊಟ ಹಾಕಿದ್ದೀವಿ, ಇನ್ಮೇಲೆ ನೀವು ಆಟ ಆಡಿ ಊಟ ಹಾಕಿ ನಮಗೆ ಅಂತೇಳಿ ಹೇಳಿದರು ಅಂತೇಳಿ ಒಂದು ವಿಚಾರವಾಗಿ ಇಟ್ಕೊಂಡು ಹನುಮಂತ ಅವರು, ಆಮೇಲೆ ಮಂಜು ಅವರು ಪ್ರಸ್ತಾಪಿಸ್ತಾರೆ ಈ ಸುದೀಪ್ ಸರ್ ಮುಂದೆ. ಯಾಕೆ ಹೇಳಿದ್ರಿ, ಯಾಕೆ ನಿಮಗೆ ಆಡೋಕ್ಕೆ ಇಷ್ಟ ಇಲ್ವಾ, ಹಾಗೆ ಹೀಗೆ ಅಂತೇಳಿ ವಿಕ್ರಮ್ ಅವ್ರನ್ನ ತುಂಬಾ ಬೈತಾರೆ ಅಂತಲೇ ಹೇಳ್ಬೋದು. ಇದು ಬೇಡವಾಗಿರ್ತಕ್ಕಂಥ ಒಂದು ಟಾಪಿಕ್ ಅಂತ ಹೇಳ್ಬೋದು. ಯಾಕೆ ಮಾತಾಡುವಂಥ ಒಂದು ಟಾಪಿಕ್ನ ಬಿಟ್ಕಸಿ ಇದು ಯಾವುದೋ ಒಂದು ಅನವಶ್ಯಕವಾಗಿ ಬೇಡದೇ ಇರತಕ್ಕಂಥ ಟಾಪಿಕ್ನ ಯಾಕೆ ಇಷ್ಟೊಂದು ಹೈಲೈಟ್ ಮಾಡಿದ್ರು ಅಂತಲೇ ಗೊತ್ತಾಗಲಿಲ್ಲ. ಅದು ಏನೋ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರನ ಆಡುವಂಥ ಆಟನ ಅಲ್ಲ, ಅಥವಾ ನಾಮಿನೇಷನ್ನಾಗೋಸ್ಕರ ಆಡುವಂಥ ಟಾಸ್ಕ ಅಲ್ಲ. ಯಾರೂ ಆಡಿಲ್ಲ, ಅವ್ರು ಆಡ್ರಿ, ನಾವು ಇಷ್ಟು ದಿನ ಆಡ್ಕೊತ ಬಂದಿದ್ದೀವಿ, ನೀವು ಆಟ ಆಡಿ ಕೇಸಿ ಅವರು ಒಂದು ಒಳ್ಳೆಯ ಉದ್ದೇಶದಿಂದ ಬ್ಯಾಕ್ ಆಗಿದ್ದಾರೆ. ವಿಕ್ರಮ್ ಅವರಾಯಿತು, ರಜತ್ ಅವರಾಯಿತು, ಭವ್ಯ ಅವರಾಯಿತು, ಇವ್ರ ಮೇಲೆ ನಮಗೇನು ಅಭ್ಯಂತರ ಇಲ್ಲ. ಮನೆಯ ಒಂದು ದಿನಸಿ ಸಾಮಗ್ರಿಗಳನ್ನು ಪಡೆದುಕೊಳ್ಳಲು ಆಡ್ತಕ್ಕಂಥ ಆಟಗಳಾಗಿರ್ತವೆ. ಇಲ್ಲಿ ಯಾರ್ದು ತಪ್ಪಿಲ್ಲ, ಆದರೂ ತಪ್ಪು ಹುಡುಕ್ತಾರೆ ಸುದೀಪ್ ಸರ್ ಅವರು. ರೋಗಿಯಷ್ಟುಗಳಿಗೆ ಕುಡಿಸೋದಕ್ಕೋಸ್ಕರ ಕೊಡ್ತಕ್ಕಂಥ ಕಾರಣಗಳು ಎಷ್ಟರ ಮಟ್ಟಿಗೆ ಸರಿ ಇದ್ದು ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆಗುತ್ತೆ. ಯಾಕೆ ನೀವು ಚೈತ್ರ ಅವ್ರನ್ನ ಟಾರ್ಗೆಟ್ ಮಾಡಿ ಕೇಸಿ ಈ ಒಂದು ಚಟುವಟಿಕೆನ ಮುಂದುವರಿಸಿದ್ರಿ, ಯಾಕೆ ಬೇರೆ ಯಾರು ಕಾಣಿಸ್ಲೇ ಇಲ್ವಾ, ಅಥವಾ ಬೇರೆ ಯಾರು ನಮಗೆ ತಗೊಳ್ಬೇಕು ಅಂತ ಅನ್ನಿಸ್ಲೇ ಇಲ್ವಾ, ಈ ಒಂದು ಪ್ಯಾಟರ್ನ್ ಯಾಕೆ ಮಾಡ್ತಾಯಿದ್ದಾರೆ ನೀವು, ಬೈತಾರೆ ಎಲ್ಲರನ್ನು. ಅದರಲ್ಲೇ ಎಸ್ಪೆಷಲಿ ಹನುಮಂತ ಅವ್ರನ್ನ ತುಂಬಾ ಈ ಒಂದು ವಿಚಾರದಲ್ಲಿ ತುಂಬಾ ಬೈತಾರೆ ಅಂತಲೇ ಹೇಳ್ಬೋದು. ಧನರಾಜ್ ಅವ್ರನ್ನ ಚೈತ್ರ ಅವ್ರನ್ನ ಬಿಟ್ಟು ಬೇರೆ ಯಾರನ್ನಾದ್ರೂ ತಗೊಳ್ತೀರಾ ಈ ಒಂದು ವಿಚಾರವಾಗಿ ಅಂತಂದರೆ ಉತ್ತರ ಇರಲೇ ಇಲ್ಲ. ಫ್ಯಾಮ್ಲಿ ಬಂದಾಗ ನಿಮ್ಮ ನಿಮ್ಮಗಳ ಅಭಿಪ್ರಾಯಗಳು ಹೇಗಿದ್ದು, ಏನೇನೆಲ್ಲ ಸಜೆಷನ್ ಕೊಟ್ಟರು ಅನ್ನೋ ವಿಚಾರವಾಗಿ ಇಟ್ಕೊಂಡು ಎಲ್ಲರನ್ನ ಪ್ರಶ್ನೆಗಳನ್ನು ಕೇಳ್ತಾರೆ. ತಮ್ಮದೇ ಆಗಿರ್ತಕ್ಕಂಥ ಒಂದಿಷ್ಟು ಸಮಂಜಸಾಗಿರ್ತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸಿ ಅವರವರ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸಿದರು. ಈಗ ಆಟ ಆಡ್ತಾಯಿದ್ಯಾ, ಆಗ ಆಡ್ತಾಯಿದ್ಯಾ, ಅವ್ರ ಜೊತೆ ಬೆರಿಬೇಡ, ಇವ್ರ ಜೊತೆ ಬೆರಿಬೇಡ, ಹಾಗೆ ಮಾಡ್ತಾಯಿದ್ಯಾ ಅಂಥೇಳಿ ಒಂದಿಷ್ಟು ವಿಚಾರಗಳು ನಮಗೆ ಇನ್ಪುಟ್ಗಳು ಸಿಕ್ತು, ಇನ್ಮೇಲಿಂದ ನಾವು ಚೆನ್ನಾಗಿ ಆಟ ಆಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಅವರಿಗೆ ಹೇಳಿರ್ತಕ್ಕಂಥ ಸೀಕ್ರೆಟ್ಗಳನ್ನೆಲ್ಲವನ್ನು ಎಲ್ಲರ ಮುಂದೆ ಪ್ರಸ್ತಾಪಿಸ್ತಾರೆ, ಎಲ್ಲರ ಮುಂದೆ ತೋರಿಸ್ತಾರೆ. ತಗ ಕೆಡಿ ಹಚ್ಚಿದ್ರು ನೋಡಿ ಇಲ್ಲಿ ಬಿಗ್ ಬಾಸ್ನವರು, ನಾಳೆಯಿಂದ ಹೆಂಗೆ ಸ್ಟಾರ್ಟ್ ಆಗುತ್ತೆ ಗೊತ್ತಾ ಮ್ಯಾಚು, ಇನ್ಮೇಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಬಡಿ ಬಡಿ ಕಡಿ ಆಟ T20. ಉರಿಯುವ ಬೆಂಕಿಗೆ ತುಪ್ಪ ಸುರಿದು ಮಜಾ ತಗೊಳ್ತಾ ಇದ್ದಾನೆ ಬಿಗ್ ಬಾಸ್. ಈ ವಿಚಾರವಾಗಿ ಗೌತಮಿನ ಕೇಳ್ತಾರೆ, ಯಾಕೆ ಏನು ಅನ್ನಿಸ್ತು ಗೌತಮಿ ಅವರೇ ಅಂತಂದರೆ, ನಾನು ಬೇಡ ಬೇಡ ಅಂತಂತಂದ್ರೂ ಮಂಜು ಅವರು ನನ್ನ ಹಿಂದೆನೇ ಬರ್ತಾ ಇದ್ದಾರೆ, ಏನು ಮಾಡಲಿ ಸರ್ ನಾನು ಅಂತೇಳಿ ಒಂದಿಷ್ಟು ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಮಂಜು ಅವರ ತಂದೆಯ ಒಂದು ಭಾವನೆಗಳನ್ನು ವಿಡಿಯೋ ಮುಖಾಂತರ ಅವರಿಗೆ ತಲುಪಿಸೋ ಒಂದು ಪ್ರಯತ್ನ ಮಾಡಿದ್ರು ಅಂತ ಹೇಳ್ಬೋದು. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಒಂದು ತಂದೆಯ ಮನೋಭಾವನೆ, ಒಂದು ತಂದೆಯ ಒಂದು ಮನದಲ್ಲಿರ್ತಕ್ಕಂಥ ಭಾವನೆಗಳನ್ನು, ಒಂದಷ್ಟು ವಿಚಾರಗಳನ್ನು ಅವರ ಒಂದು ಮುಂದೆನೇ ಅವರ ಒಂದು ಮಗನಿಗೆ ತಿಳಿಸೋದು ತುಂಬ ಸೂಕ್ತ ಅಂತ ಅನ್ನಿಸ್ತು. ಸೊ ಇದು ಒಂದು ಅಪ್ರಿಷಿಯೇಟ್ ಮಾಡಬೇಕು, ಒಳ್ಳೇದಕ್ಕೆ ಒಳ್ಳೇದಂತ ಹೇಳಬೇಕಾಗುತ್ತೆ. ನಂತರ ಚಟುವಟಿಕೆ ಆರಂಭ ಆಗುತ್ತೆ. ಆ್ಯಕ್ಟಿವಿಟಿ ರೂಮಲ್ಲಿ ತಮಗೆ ಯಾರು ಬೇಡವಾಗಿರ್ತಾರೋ ಅವ್ರನ್ನ ಡಿಲೀಟ್ ಮಾಡಬೇಕು. ಫೋಟೋನ ಕಟ್ ಮಾಡಿ ಮನೆಗೆ ಹೋದ್ನಪ್ಪ ಅಂತಂದರೆ ನಮ್ಮ ಒಂದು ಗೇಮು ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಫೋಟೋನ ಗೇರ್ ಚೇಂಜ್ ಮಾಡೋ ಮುಖಾಂತರ ಫೋಟೋನ ಡಿಲೀಟ್ ಮಾಡಬೇಕಾಗತ್ತೆ, ಕಟ್ ಮಾಡಿ ಕೇಸಿ ಒಗಿಬೇಕಾಗತ್ತೆ. ಅಂದರೆ ಸ್ಪರ್ಧಿಗಳಿಗೆ ಕಿಚ್ಚಚ್ಚುವ ಪ್ರಯತ್ನ ಮಾಡಿದ್ರು ಅಂತ ಹೇಳ್ಬೋದು ಬಿಗ್ಬಾಸ್ ತಂಡದವರು. ಚೈತ್ರ ಅವರು ಹನುಮಂತ ಅವ್ರನ್ನ ಫೋಟೋ ತಗೊಳ್ತಾರೆ. ಇವರು ಹೋದರೆ ನನಗೆ ಗೇಮಲ್ಲಿ ಇಂಪ್ರೂವ್ ಆಗಿ ಇಷ್ಟು ಇನ್ನೂ ಬೆಟರ್ ಆಗುತ್ತೆ ಅನ್ನೋ ವಿಚಾರವಾಗಿ ತಗೊಳ್ತಾರೆ. ಬೆಟರ್ ಚಾಯ್ಸ್ ಅಂತಲೇ ಹೇಳ್ಬೋದು. ಸೊ ಇದಾದ ನಂತರ ಗೌತಮಿ ಅವರು ಆ್ಯಸ್ ಯೂಶುವಲ್ ಮಂಜು ಅವ್ರನ್ನ ತಗೊಳ್ತಾರೆ, ನನ್ನಿಂದೆ ಬರ್ತಾನೆ ಅಂತೇಳಿ. ಭವ್ಯ ಅವರು ಆ್ಯಸ್ ಯೂಶುವಲ್ ವಿಕ್ರಮ್ ಅಂತ ತಗೊತಾರೆ. ಬಿಗ್ಬಾಸ್ ತಂಡದವರು ಏನು ಟಾರ್ಗೆಟ್ ಮಾಡಿದ್ರು ಅದೇ ಪ್ರಕಾರ ನಡೀತಾ ಇದೆ ಈ ಒಂದು ಗೇಮು. ಅವ್ರ ಪ್ರಕಾರ ಏನು, ಭವ್ಯನ ತ್ರಿವಿಕ್ರಮ ಅವ್ರನ್ನ ಬೇರೆ ಮಾಡ್ಬೇಕನ್ನೋದು, ಆಮೇಲೆ ಗೌತಮಿನ ಮಂಜು ಅವ್ರನ್ನ ಎತ್ಕಟ್ಟಬೇಕು, ಗೌತಮಿನ ಮಂಜು ಅವರ ವಿರುದ್ಧ ಎತ್ಕಟ್ಟಬೇಕು ಅನ್ನೋ ಉದ್ದೇಶ ಅವರ ಒಂದು ಉದ್ದೇಶ ಆಗಿತ್ತು. ಇದರಲ್ಲೂ ಕೂಡ ಸಕ್ಸಸ್ ಆದರು ಅಂತಲೇ ಹೇಳ್ಬೋದು. ಚೈತ್ರಾಗೂ ರಜತ್ಗೂ ಎತ್ಕಟ್ಟುವ ಒಂದು ಪ್ರಯತ್ನ ಮಾಡಿದರು. ಬಟ್ ಅಲ್ಲಿ ಚೈತ್ರ ಅವರು ಹನುಮಂತ ಅವರನ್ನು ಫೋಟೋ ತಗೊಂಡ್ರು. ಇಲ್ಲಿ ಸ್ವಲ್ಪ ಯಾಕೋ ಮಿಸ್ ಹೊಡಿತು ಬಿಗ್ಬಾಸ್ ತಂಡದವರಿಗೆ ಅಂತ ಕಾಣಿಸುತ್ತೆ. ಹನುಮಂತ ಅವರು ರಜತ್ ಅವ್ರನ್ನ ಫೋಟೋ ತಗೊಳ್ತಾರೆ. ಆಮೇಲೆ ಮೋಕ್ಷಿತ್ ಅವರು ಆ್ಯಸ್ ಯೂಶುವಲ್ ಗೌತಮಿ ಫೋಟೋ ತಗೊಂಡಿರ್ತಾರೆ. ಧನರಾಜ್ ಅವರು ತ್ರಿವಿಕ್ರಮ್ ಅವ್ರನ್ನ ತಗೊಳ್ತಾರೆ. ಮಂಜು ಅವರು ಗೌತಮಿಯನ್ನು ತಗೊಳ್ತಾರೆ. ಆ್ಯಸ್ ಯೂಶುವಲ್ ನಾವೇನು ಅಂದ್ಕೊಂಡಿದ್ದೀವಿ, ಇವ್ರು ಇವ್ರನ್ನೇ ತಗೊಳ್ತಾರೆ, ಇವರು ಇವ್ರನ್ನೇ ತಗೊಳ್ತಾರೆ ಅನ್ನೋ ಒಂದು ಮನದೃಷ್ಟಿ ನಮ್ಮಲ್ಲಿ ಏನಿತ್ತು ಅದೇ ಪ್ರಕಾರವಾಗಿ ಇಲ್ಲಿ ನಡೀತಾ ಇದೆ. ಕಿಡಿ ಹಚ್ಚಿದ್ದಾರೆ. ಸೋಮವಾರ ದಿನ ಏನಾಗುತ್ತೆ, ಈ ಒಂದು ಕಿಡಿ ಹತ್ತಿ ಬೆಂಕಿ ಹತ್ತಿ ಉರಿಯುತ್ತೋ ಅಥವಾ ಉರಿಯಲು ಹಾಗೆ ಸಮನವಾಗುತ್ತೋ ಅನ್ನೋದನ್ನು ಕಾದು ನೋಡೋಣ. ಎಸ್ಪೆಷಲಿ ಇಲ್ಲಿ ಯಾವ ಟಾರ್ಗೆಟ್ ಏನಂತಂದರೆ ಭವ್ಯ ತ್ರಿವಿಕ್ರಮ ಜಗಳ ಆಡಬೇಕು, ಒಂದನೇ ಪಾಯಿಂಟು. ಇನ್ನು ಎರಡನೇ ಪಾಯಿಂಟು ತ್ರಿವಿಕ್ರಮ ಮೋಕ್ಷಿತ ಜಗಳ ಆಡಬೇಕು, ಇದು ಎರಡನೇ ಪಾಯಿಂಟು. ತ್ರಿವಿಕ್ರಮ ಮೋಕ್ಷಿತ್ ಇದು ಎರಡನೇ ಪಾಯಿಂಟು. ಇದು ಮೂರನೇ ಪಾಯಿಂಟ್ ಏನಂತಂತಂದರೆ ಗೌತಮಿ ಮಂಜು ಅವರು ಜಗಳ ಮಾಡಬೇಕು. ಎಷ್ಟು ಮೂರು ಪಾಯಿಂಟ್ ಅದಾವ ನೋಡೋಣ. ಸೋಮವಾರ ದಿನ ಹೇಗೆ ಈ ಒಂದು ಪಾಯಿಂಟ್ಸು ಅನ್ವಯ ಆಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಇದಾಗಿತ್ತು ಇವತ್ತಿನ ಒಂದು ವಾರದ ಕತೆ, ಕಿಚನ್ ಜೊತೆ ಎಪಿಸೋಡ್ನ ವಿವರಣೆ, ವಿಮರ್ಶೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching, thank you, bye.